ಲಾ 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 ಲಾ.
ಮಳೆ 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 ಹನಿ.
ನೀ ನೀರಿಗೆ ಬಾರಿ ಚನ್ನಿ ಬಿಂದಿಗೆ ಹಿಡ್ಕೊಂಡು ಹಾ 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 ಹಾ.
ಹುಟ್ಟಿದ ಮನೆಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಅಕ್ಕ, ಈ ಮಳೆ ಡ್ಯಾನ್ಸ್ ಮಾಡೋದು ಭಾಳ ಗಿಚ್ಚಿತ್ತಿಲ್ಲಕ್ಕ.
ಹೌದು ಪಜ್ಜು, ಭಾಳ ಖುಷಿ ಆಗ್ಬಿಡುತ್ತೆ ನೋಡಿ ಮಳೆಯಾಗ ಡ್ಯಾನ್ಸ್ ಮಾಡಾಕ. ಹ್ಞೂ ಅಕ್ಕ, ನಂಗಂದ್ರೂ ಫುಲ್ ಖುಷಿ ಆಗ್ಬಿಡೈತಿ ಮಳಿ ಒಳಗ ಚಸ್ಮಾ ಹಾಕೊಂಡು. ವಾಹ್, ಬರ್ತಿರೋ ಇಲ್ಲ ಮನಿ ಕಡೆ?
ಯವ್ವ, ಯಾವ ಹೋಗ್ಬೇಕಿ ಬಾ ಬಾ ಅಂತ ಬಡಿಯಾಕ್ತಾಳ. ನಾವು ಬರಂಗಿಲ್ಲ ಬಯ್ಯವ್ವ, ನಾವು ಮಳೆ ಒಳಗೆ ಸ್ವಲ್ಪ ಆಟ ಬರ್ತೀವಿ.
ಹ್ಞೂ ಬೇ, ಸ್ವಲ್ಪ ಡ್ಯಾನ್ಸ್ ಮಾಡಿ ಬರ್ತೀನಿ ನಿಂದ್ರಲ್ಲ, ಮಳೆ ಒಂದು ಚೆನ್ನಾಗಿ ಬರಾಕತೈತಿ. ನಿಮ್ಮ ಅಪ್ಪ ಬಂದು ಬಡ್ದು ನನಗೆ ಗೊತ್ತಿಲ್ಲ, ಮೊದ್ಲ ನೆಗಡಿ ಗಿಗಡಿ ಆತಂತ ನನಗೇನು ಹೇಳಕ್ ಹೋಗ್ಬೇಡ್ರಿ ನೀವು. ಆಯ್ತಾ ಆಯ್ತಾ ಯವ್ವ, ನೋಡಂತವ ಮುಂದೆ ಪಾಪ ಬರಂಗಿಲ್ಲ ತಗೋ ಜಲ್ದಿ. ಮಳೆ ಬಂದಿಂದ ಮತ್ತೆ ಅವ ಯಾಕೆ ಬರ್ತಾನೆ? ಅವ ಏನು ಸ್ವಲ್ಪ ನಿಂತು ಬರ್ತಾನೆ. ಹೌದು ಬೇವ, ಜೋರೊಂದು ಮಳೆ ಐತಿ, ನಾ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಬರ್ತೀನಿ ನಿಂದ್ರಲ್ಲ.
ಕುಕುಡುಕು.
ಹೋ!
ಯಾಕಕ್ಕ ಡ್ಯಾನ್ಸ್ ಮಾಡಿ ನಿಲ್ಸ್ಬಿಟ್ಟಲ್ಲ? ಮಾಡ ಕುಕುಡುಕು.
ಯಾಕ ಸುಮ್ಮನೆ ನಿಂತ್ಬಿಟ್ಟಿ? ಮಾಡಲ್ಲ ಅಕ್ಕ ಡ್ಯಾನ್ಸ. ಈ ಹಿಂದ ಹೊಳ್ಳಿ ನೋಡ್ರಿ, ಪಪ್ಪ ಬಂದಾರ. ನಿಮ್ಗೆ ನಿಮ್ಮವ್ವ ಮನಿ ಬಾ ಅಂದ್ರ ಇಲ್ಲ ಹೇಳು, ಬಾ ಅಂದ್ರೆ ಇಲ್ಲಿ ಮೌ ನಿಮ್ಮ ಮೂರು ಮಂದಿಗೆ ಮನೆಗೆ. ಹ್ಞೂ ಅಪ್ಪ ಬಾ ಅಂದಿದ್ರು. ಮತ್ತ್ಯಾಕೆ ನೀವು ಹೋಗ್ಲಿಲ್ಲ ಮನೆಗೆ? ಈ ಮಳೆ ಒಳಗ ಆಟಾಡೋದೇನೈತಿ? ಥಂಡಿ ನೆಗಡಿ ಬರುತ್ತಿಲ್ಲ ನಿಮಗ?
ಸಾರಿ ಬಾಬಾ, ನಮ್ಗೆ ಗೊತ್ತಾಗ್ಲಿಲ್ಲ.
ನಿಮ್ಗೆ ಒಂದ್ಸಲ ಹೇಳ್ದ ಅರ್ಥ ಆಗಂಗಿಲ್ಲಲ್ಲ. ಬರ್ರಿ ಮನೆಗೆ, ಬರ್ರಿ ಅಂತಂದೆ ನಮ್ಮ ಮನೆಗೆ. ಆಯ್ತಾ ಪಪ್ಪ, ಬರ್ತೀವಿ, ನೀವು ಹೋಗಿರ. ಅಕ್ಕ ಪಪ್ಪ ಹೋಗಿನ ಪಕ್ಕ ಬಡಿತಾರಕ್ಕ. ಹ್ಞೂ, ಏನು ಮಾಡೋದು ಅಂತ ಗೊತ್ತಾಗಲ್ಲ. ಈಗ ಮನೆಗಡೆ ಹೋಗ್ಲಿಕ್ಕಂದ್ರೆ ಮತ್ತೆ ವಾಪಸ್ ಬರ್ತಾರ ಅವ್ರು.
ಬಾಕ ಮನೆ ಹೋಗೋಣ, ಮತ್ತೆ ಮನೆ ಹೋಗಿನ ಮುಂಚೆ ಮತ್ತೆ ವಾಪಸ್ ಜಾಸ್ತಿ ಬಿಡ್ತಾರಂತ, ಈಗ ಹೋಗ್ಲಿಲ್ಲ ಅಂದ್ರೆ ಬಂದ್ಬಿಟ್ಟು ಹೋಗೋಣಂತ ನಂಗೂ ಭಯ ಆಗತ್ ಬಿಟ್ಟೈತಿ, ಏನ್ ಬಡಿತಾನ ಪಪ್ಪ ಅಂತ ಹೇಳಿ.
ಬರ್ರಿ ಅಕ್ಕ ಹೋಗೋಣಂತ, ನಡೆ ನಡೆ ಹೋಗೋಣ. ಬರ್ರಿ ಬರ್ರಿ ಮಕ್ಕಳ, ಐತ್ ನಿಮ್ಗೆ ಇವತ್ತು. ನಿಂಗಂತೂ ಏನೂ ಹೇಳಕ್ ಬರಂಗಿಲ್ಲ ಇವರಿಗೆ, ನಾನೇ ಹೇಳ್ಬೇಕಾ ನಾನೇ ಬಡಿಬೇಕು. ಇಲ್ರಿ ನಾ ಬಾ ಅಂತ ಹೇಳಿನಿ, ಅವರ ಬಂದಿಲ್ಲ. ಹಾ ಬಾ ಅಂತ ಹೇಳಿ ಏನ? ಎಷ್ಟು ಸಲ ಕೇಳಿ ಹೇಳೋರಿಗೆ? ಒಂದು ಎರಡು ಸಲ ಕರ್ತೀನಿ ರೀ ನಾನು, ಅಪ್ಪ ಬೈತಾನ ಬೈತಾನ ಅಂತಂದ್ರೆ ಇಲ್ಲ ಅಪ್ಪ ಯಾಕೆ ಬರ್ತಾನ ಮಳಿ ಒಳಗೆ ಅಂತಂತ ಆಟ ಆಡಾಕತ್ತಾರ. ಭಾಳ ಆತ್ ನಿಮ್ಮ ಮೂರು ಮಂದಿದ.
ಅಪ್ಪ ಇನ್ನೊಮ್ಮೆ ಹೋಗಂಗಿಲ್ಲಪ್ಪ ನಾವು.
ಕರೆನ ಅಪ್ಪ ಹೋಗಂಗಿಲ್ಲ. ಅಪ್ಪ ಬ್ಯಾಡಪ್ಪ, ಹೊಡಿ ಬೇಡಪ್ಪ, ಅಪ್ಪ ಬ್ಯಾಡಪ್ಪ.
ಅವ್ವ ಹೊಡಿಬೇಡ.
ರೀ, ಅವನಿಗೆ ಹೊಡಿಬೇಡ್ರಿ, ನಮ್ಮ ಒಬ್ಬನ ಮಗ ಅದನ್ನ ಅವನಿಗೆ ಹೊಡಿತೀರಿ? ಏ ನೀನು ನಡಕ್ ಬರಬೇಡ, ಎಲ್ಲಾರ್ಗೂ ಒಂದ ನಂದ ಹೊಡಿಯುದಂದ್ರೆ ಹೊಡಿಯುದು, ತೆಗಿ ಸೈಡ್ ಬನ್ನಿ, ಅವ್ರಿಗೆ ಹೊಡಿತೇನೆ ಅವನಿಗೆ. ಇನ್ನೂ ಮಳಿ ಒಳಗೆ ಆಟ ಆಡ್ಬೇಡ ಅಂತ ಗೊತ್ತಾಗಬೇಕಲ್ಲ ಅವ್ರಿಬ್ಬರಿಗೂ, ಮೂರು ಮಂದಿಗೂ. ಹೋಗ್ಲಿ ಬಿಡ್ರಿ, ಇನ್ನೂ ಹೋಗಂಗಿಲ್ಲ ಅವ್ರು. ಇವ್ ನಿಮ್ಮ ಮಗ ಬಡಿಬೇಡ್ರಿ, ಬ್ಯಾಡ್ರಿ, ಹೊಡಿಬೇಡ ಅವನಿಗೆ, ಹೊಡ್ಯಾಕ ಹೋಗ್ಬೇಡ್ರಿ ನೀವು. ಸರಿ ಇದೆಯೋ ಇಲ್ಲ ನಿನ್ನ ಬಡ್ಬಿಡ್ತೀನಿ ನೋಡು. ನಂಗೆ ಬೇಕಾದ್ರೆ ಬಡೀರಿ, ಅವನಿಗೆ ಬಡಿಯಾಕ ಹೋಗ್ಬೇಡ್ರಿ, ಪಾಪ ಹುಡುಗ ಬಡಿಬೇಡ್ರಿ, ತಡ್ಕೊಳಕ್ ಆಗಂಗಿಲ್ಲ ಅವನಿಗೆ.
ಇನ್ನೊಮ್ಮೆ ಏನಾರ ಮಳಿ ಒಳಗೆ ಆಟ ಆಡಿದ್ ಗೊತ್ತಾತ್ ನನಗೆ, ನಿಮ್ಮನ್ನ ನೋಡಿ ಮತ್ತೆ ನಿಮ್ಮನ್ನ ಅಲ್ಲೇ ಬಂದು ಬಡಿತೀನಿ.
ಬೇವ thanks ಬೇವ, ಇಲ್ಲಿ ಪಾಪ ಬೈದ್ ಬಿಡ್ತಿದ್ದ ನಂಗೆ, ಬಡ್ದು ಬಿಡ್ತಿದ್ದ ಬ್ಯಾಡ್ದು ಒಂದು.
ನಿನಗೆ ಬಡ್ದು ನಂಗೆ ನೋವು ಆಗುತ್ತೋಪ್ಪ. ನಿನಗೆ ನಾ ಅದಕ್ಕೆ ಕರೆಯಾಗತ್ತಿದ್ದೆ, ಬರ್ರಿ ಬರ್ರಿ ಅಂತೇಳಿ. ಮೂರು ಜನ ಒಂದು ಸ್ವಲ್ಪ ಬಂದ್ರೇನ ನಿಮ್ಮಿಬ್ಬರಿಗೂ ಹೇಳಾಗತ್ತೀನಿ ನಾನು, ಬಾ ಬಾ ಅಂತ ಕರೆದ್ನಿಲ್ಲ ನಾನು.
ಹಾಂ ಬೈ, ಇನ್ನೂ ಹೋಗಂಗಿಲ್ಲ ನಾವು ಊರು ಬಂದು.
ಆದ್ರೂ ಬೇಯವ್ವ, ನಂಬ ನಮಗೆ ಬಡಿಯುವಾಗ ಬಂದಿಲ್ಲ ನೀನು, ಅವನಿಗೆ ಬಡಿಯುವಾಗ ಹೆಂಗೆ ಬರ್ತೀಯಲ್ಲ ನೀ? ಯಾಕೆ ಬೇಯವ್ವ, ನಾವು ನಿಮ್ಮ ಮಕ್ಕಳಲ್ಲನ? ಗಂಡು ಮಕ್ಳ ದೊಡ್ಡವ್ರು ಆದ್ರಲ್ಲ ನಿಮ್ಗೆ. ನಾವೆಲ್ಲ ಮನೆ ಬಾಂಡೆ ತಿಕ್ಕ ಕಸ ಹುಡುಗ ಎಲ್ಲ ಮಾಡಿದ್ರು ನಾವ ಬೈಸ್ಕೋದಲ್ಲ. ಅಲ್ಲ, ನಮ್ಮ ಬಡಿಯುವಾಗ ಒಂದು ಸ್ವಲ್ಪ ಬಡಿಬೇಡ ಅಂತಂದ್ರೆ ನಮ್ಗೆ ಖುಷಿ ಆಗ್ತದಲ್ ಬೇ. ನಾ ಇಬ್ರು ಬಡಿಸ್ಕೊಂಡು ನೋವು ಅನ್ಭವಿಸಕತ್ತಿದ್ರು ನೀ ಆರಾಮಿದ್ದಿ. ಏ ಹಂಗಲ್ಲ, ನನ್ನ ಮಗಗೆ ಬಡ್ದ್ರೆ ನಂಗೆ ನೋಡಕ್ಕೆ ಆಗಂಗಿಲ್ಲ. ಯಾಕನ ಯಾಕೆ ಬೇವ, ನಾ ಮಕ್ಕಳಲ್ಲನ? ಎಲ್ಲಿ ಬಿಡು ಪ್ರಿಯ, ಹೆಣ್ಮಕ್ಳಿಗೆ ಎಲ್ಲ ಐತಿ ಮರ್ಯಾದೆ ಹೇಳ. ಅದು ಕರೆನೇ ಬಿಡಕ್ಕ. ಸುಮ್ಮ ಸುಮ್ಮ ನಾವು ತಾಯಿ ತಾಯಿ ಅನ್ನೋದು, ತಾಯಿ ಬರೇ ಮಗಗಷ್ಟ ಪ್ರೀತಿ ಮಾಡ್ತಾ. ಯಾಕೆ ಹಂಗಂತೀರಿ? ನಂಗೆ ಎಲ್ಲರೂ ಮಕ್ಕಳ, ಆದ್ರೆ ಇವ ಸಣ್ಣವದನ್ನ ಅದಕ್ಕೆ ಬಡಿಬೇಡ ಅಂತ ಅನ್ಯ, ಅದಕ್ಕೆ ಹಿಂಗೆ ಮಾಡ್ತಿರಲ್ಲ. ಇಲ್ಲ ಬೇಯವ್ವ, ನಾವು ಅರ್ಥ ಮಾಡ್ಕೋತೀವಿ.
ಅಲ್ಲಕ್ಕ, ನಾ ಸಣ್ಣ ಅಂತ ಹೇಳಿ ಹಿಂಗೆ ಮಾಡ್ತಾರೆ. ಅದ ನೀವು ಯಾರು ಇಬ್ರು ಸಣ್ಣವ್ರಿದ್ರೆ ನೀವು ಪ್ರೀತಿ ಮಾಡ್ತಿರ್ಲಿಲ್ಲ. ನಾ ಅಣ್ಣ ಆಗಿದ್ರೆ ನಂಗೆ ಬೈತಿದ್ರು. ಯಾವುದೇ ತಾಯಿ ಹಂಗೆ ಮಾಡಂಗಿಲ್ಲ ಅಕ್ಕ.
ಆಯ್ತು ಬೇಯವ್ವ, ಸಾರಿ. ಅಲ್ಲ, ನಾವು ನಾವ್ಯಾಕೆ ಹಂಗೆ ಮಾಡ್ತೀವಿ ಹೇಳಿ ನಿಮಗೆ ಭೇದ ಭಾವ? ಇವ ಸಣ್ಣವದನಂತೇಳಿ ನಾ ಹಂಗೆ ಪ್ರೀತಿ ಮಾಡ್ತೀವಿ. ನಿಮ್ಮಪ್ಪ ಬಡ್ಯಾಕ ಹೋಗಿದ್ನಿಲ್ಲ ಇವನಿಗೆ, ನಿಮ್ಮ ಅಪ್ಪನೂ ಪಾಪ ಮೂರು ಮಂದಿ ಒಂದೇ ರೀತಿ ನೋಡ್ತಾನ. ಏ ಏನಾದ್ ನಿಮ್ಗೆ? ಯಪ್ಪ ಬಡ್ದದಕ್ಕೆ ಸಾರಿ ನನ್ನ ಮಕ್ಕಳ. ನನಗೆ ನೀವು ಮಳೆ ಒಳಗೆ ಆಟ ಆಡ್ಬಾರ್ದಂತ ನಾ ಬಡದ್ನೆ ಅಷ್ಟೆ. ನೋಡಿದ್ರ ನಿಮ್ಮಪ್ಪ ನಿನ್ನ ಮ್ಯಾಗ ಪ್ರೀತಿ ಇಟ್ಟಾನ ಗೊತ್ತನ, ನಿಮ್ಮ ಸಾರಿ ಕೇಳಾಕ ಬಂದಾನ. ಮಗಗೆ ಬಡ್ದಿಲ್ಲವ, ಬಡಿ ಬರಬಾರ್ದಿತ್ತವ ನನ್ನ ಮಗಗೆ ಬಡ್ದಿಲ್ಲ ಬಿಡು ನಾನು, ಮತ್ತು ಹೆಣ್ಮಕ್ಳಿಗೆ ಏನಾರ ಆಗ್ಲಿ ಬಿಡು ಅಂತ ಹೇಳಿ ಎದಕ್ಕೆ ಬಂದವ? ನಿಮ್ಮಪ್ಪ ನಿಮ್ಮ ಮ್ಯಾಗ ಪ್ರೀತಿದಲ್ಲೇ ಬರ್ತಾನಿಲ್ಲ. ಹಂಗೆ ಹೆಣ್ಮಕ್ಳು ಗಂಡು ಮಕ್ಳನ್ನ ಭೇದ ಭಾವ ಮಾಡಂಗಿಲ್ಲ ತಂದೆ ತಾಯಿ. ಇನ್ನು ಮಂದಿ ಮಾಡ್ತಿರ್ಬೋದು, ಬಟ್ ತಂದೆ ತಾಯಿ ಯಾವತ್ತೂ ಮಾಡಂಗಿಲ್ಲೇನ. ಹ್ಞೂ ಬೇಯವ್ವ,
ಸಾರಿ. ನಮ್ಮ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಜಾಸ್ತಿ ಯೂಸ್ ಮಾಡಿ.
ಪ್ಲೀಸ್ ಅದೇನೋ ಅಂತಾರಲ್ಲ ಅದು ಮಾಡ್ರಿ.